ತುಳುನಾಡಿನ ಸಂಸ್ಕೃತಿ ಇರ್ಬೋದು, ತುಳುನಾಡಿನ ಮಣ್ಣಿರ್ಬೋದು, ತುಳುನಾಡಿನ ದೈವಗಳಿರ್ಬೋದು, ತುಳು ಭಾಷೆ ಇರ್ಬೋದು, ಇದೆಲ್ಲದಕ್ಕೂ ಅದರದ್ದೇ ಆದಂಥ ವಿಶಾಲವಾದಂತಹ, ಆಳವಾದಂತಹ, ಗಹನವಾದಂತಹ, ವಿಮರ್ಶೆಗೆ ಒಳಪಡಿಸದಂತಹ ಒಂದಿಷ್ಟು ಅಂಶಗಳು, ವೈಜ್ಞಾನಿಕ ನೆಲೆಗಟ್ಟುಗಳು, ಧಾರ್ಮಿಕ ವಿಚಾರಗಳು ಎಲ್ಲವೂ ಇದೆ. ಆದರೆ ಅದನ್ನು ಪ್ರಶ್ನೆ ಮೂಲಕ ಅಲ್ಲ, ಅದನ್ನು ವಶಪಡಿಸಿಕೊಂಡು ನೀವು ತಿಳ್ಕೊಳ್ಬೇಕಾಗತ್ತೆ. ನಮಸ್ತೆ ಎಲ್ರಿಗೂ. ನದಿ ಮೂಲ, ಋಷಿ ಮೂಲ, ಹೆಣ್ಣಿನ ಮೂಲ ಹುಡುಕಬಾರ್ದು ಅಂತ ಹೇಳ್ತಾರೆ. ಆದರೆ ನಾವು ಅದನ್ನೇ ಮಾಡ್ತಿದ್ದೇವೆ. ಇದು ತುಂಬ ಶೋಚನೀಯವಾದಂತಹ ಸಮಾಜಕ್ಕೆ ನಮ್ಮನ್ನು ನಾವೇ ದೂಡ್ಕೊಳ್ತಿದ್ದೇವೇನೋ. ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ. ವಿಷ್ಣು ಸಹಸ್ರನಾಮದ ಲಾಸ್ಟಲ್ಲಿ ಒಂದು ಅನನ್ಯ ಚಿಂತೆಯಂತೂ ಮಾ ಜನ ಪರ್ಯುಪಾಸತೆ ಇದರಲ್ಲಿ ಲಾಸ್ಟ್ ಒಂದು ಲೈನ್ ಇದೆ, ಕರೋಮಿ ಯದ್ಯ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ ಅಂತ. ಅದರ ಲೆಕ್ಕ ಎಲ್ಲವೂ ನಾರಾಯಣನಿಗೆ ಸಮರ್ಪಿತ ಆದ ನಂತರ ನಾವೇನು ಹುಡುಕ್ಲಿಕ್ಕಿದೆ ಅಂತ. ಆದರೆ ಜನ ಎಷ್ಟು ವಿಚಿತ್ರ ಅಂತೇಳಿದರೆ, ಯಾವುದನ್ನು ಮಾಡಬಾರ್ದು, ಯಾವುದನ್ನು ಕೇಳಬಾರ್ದು, ಯಾವುದನ್ನು ಸೋಷಲೈಸ್ ಮಾಡಬಾರ್ದು ಅಂತ ಹೇಳೋದನ್ನು ಖಂಡಿತ ತುಂಬ ಚೆನ್ನಾಗಿ ಮಾಡ್ತಾ ಹೋಗ್ತಾರೆ, ಆಯಿತಾ. ಪ್ರಶ್ನೆ ಮಾಡುವ ಅಧಿಕಾರಗಳನ್ನು ಕಳೆದುಕೊಂಡ ನಂತರ ಜಲಮೂಲ, ನದಿ ಮೂಲ, ಹೆಣ್ಣಿನ ಮೂಲ ಹುಡ್ಕೋದನ್ನು ನೀವು ಬಿಡಲೇಬೇಕಾಗತ್ತೆ. ಯಾಕೆ ಅಂದರೆ ಎಲ್ಲವೂ ಕೂಡ ನಾರಾಯಣನಿಗೆ ಅರ್ಪಿಸಿದ್ದೇವೆ ನಾವು. ಸನಾತನ ಧರ್ಮದಿಂದ ಬಂದಂತಹ ನಾಡುಗಳಲ್ಲಿ tulunadu ಕೂಡ ಒಂದು. ಆ ತುಳುನಾಡಿನ ಜನರು ಕೂಡ ಅದೇ ಧರ್ಮದ ಅಡಿಯಲ್ಲಿ ಬರ್ತಾರೆ. ಆದರೆ ಆ ಸಂಸ್ಕೃತಿಗಿರುವಂತಹ ಮಹತ್ವ ಇದೆಯಲ್ಲ, ಅದನ್ನು ಅರಿಬೇಕು ಅಂತ ಹೇಳಿದರೆ ಪ್ರಶ್ನೆಗಳನ್ನು ಕೇಳಿ ಅಲ್ಲ, ಪುಸ್ತಕಗಳನ್ನು ಓದಿ ಪಂಡಿತರಿಂದ ತಿಳಿದುಕೊಳ್ಳಿ. ಅದನ್ನು ಬಿಟ್ಟು ಸಿನಿಮಾಗಳನ್ನು ನೋಡಿಕೊಂಡು ಅಥವಾ ಇನ್ಯಾವುದೋ ಯೂಟ್ಯೂಬ್ ನೋಡಿಕೊಂಡು ತುಳುನಾಡಿನ ಬಗ್ಗೆ ಅವಹೇಳನ ಮಾಡುವುದಲ್ಲ. ದೈವಗಳ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ, ದೇವರುಗಳ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ, ಯಾವುದರ ಮೇಲೂ ಕೂಡ ನಮಗೆ ನಂಬಿಕೆ ಇಲ್ಲ ಅಂತೇಳಿ ಆದಾಗ ಪ್ರಶ್ನೆ ಮಾಡುವ ಅಧಿಕಾರ ನಿಮಗೆ ಕೊಟ್ಟವರು ಯಾರು? ತುಳುನಾಡಿನ ಮೇಲೆ ನಿಮಗೆ ಏನಾದ್ರೂ ಆಕ್ಷೇಪಗಳು ಬೇಕು ಅಥವಾ ಆಕ್ಷೇಪಗಳನ್ನು ಎತ್ತಲೇಬೇಕು ಅಂತಿದ್ದಾಗ ಎಲ್ಲರೂ ಸೇರಿಕೊಂಡು ದೈವದ ಬಗ್ಗೆ ಅಪಪ್ರಚಾರವನ್ನು ಶುರು ಮಾಡ್ತೀರಿ. ದೈವಗಳೇನು, ಎತ್ತ, ಹೇಗೆ ಬಂತು ಅನ್ನುವಂಥ ಶಿಲಾಶಾಸನಗಳನ್ನು ಹುಡುಕ್ತೀರಿ. ದೈವಗಳು ಇಲ್ಲೇ ಇಲ್ಲ, ಇವೆಲ್ಲ ಮಾನವದ ಕೃತಕವಾದಂತಹ ಒಂದು ಪದ್ಧತಿ ಅಂತ ಹೇಳುವುದನ್ನು ನೀವು ಅರ್ಚ್ಕೊಂಡು ಬೊಬ್ಬೆ ಹಾಕ್ಕೊಂಡು ನಿಲ್ತೀರಿ. ತುಳು ಜನರಿಗೆ ತುಳುವಿನ ಮೇಲೆ ಎಷ್ಟು ಅಭಿಮಾನ ಇದೆ ಅಂತೇಳಿದರೆ ಅವರು ತುಳುವನ್ನು ಬಿಟ್ಟು ಬೇರೆ ಮಾತಾಡೋದಿಲ್ಲ ಅಂತ ಹೇಳುವಂಥ ಅಂಧಭಕ್ತಿ ಖಂಡಿತ ಬೇಡ. ಆದರೆ ಯಾರಾದರೂ ಅವ್ರ ಹತ್ರ ನೀವು ತುಳುವೇ ಯಾಕೆ ಮಾತಾಡಬೇಕು ಕೇಳಿದರೆ ಆತ್ಮಾಭಿಮಾನ ಎದ್ದು ನಿಲ್ಲುತ್ತೆ. ಯಾಕೆ ಅಂತೇಳಿದರೆ ಈ ಮಣ್ಣಿನ ಮಕ್ಕಳು ಎಂದು ರಾಜಾರೋಷವಾಗಿ ಹೇಳಿಕೊಂಡು ಹೋಗುವ ಎಲ್ಲ ಸಾಹಿತ್ಯ ವರ್ಗಕ್ಕೂ ಕೂಡ ತುಳು ಅಂತ ಬಂದಾಗ ಸಂಕೋಚ ಯಾಕೆ? ತುಳು ಅಂತ ಹೇಳೋದು ಅದರ ಮೂಲವನ್ನು ಹುಡುಕದೇ ಇರಲಿ ಅಂತ ಹೇಳೋದಕ್ಕೆ ಮಾಡಿದಂತಹ ಒಂದು ದೇವರು ನಿರ್ಮಿಸಿದಂತಹ ಅಣೆಕಟ್ಟು. ಯಾವಾಗ ನಾವು ಅಣೆಕಟ್ಟನ್ನು ಒಡಿಲಿಕ್ಕೆ ಹೋಗ್ತೇವೋ ಆವಾಗಲೇ ಸರ್ವನಾಶ ಗ್ಯಾರಂಟಿ. ತುಳು ಅಂತ ಹೇಳೋದು ಕೇವಲ ಒಂದು ಭಾಷೆ ಅಲ್ಲ, ತುಳು ಅಂತ ಹೇಳೋದು ಕೇವಲ ಒಂದು ಸಂಸ್ಕೃತಿ ಅಲ್ಲ, ತುಳು ಅಂತ ಹೇಳೋದು ಒಂದು ದೈವ, ದೇವಾರಾಧನೆ, ಕೋಲ, ಕಂಬಳಕ್ಕೆ ಇಟ್ಟಂತಹ ವಸ್ತುವೂ ಅಲ್ಲ.
ನದಿ ಮೂಲ, ಹೆಣ್ಣಿನ ಮೂಲ, ಋಷಿ ಮೂಲ ಹುಡುಕಬಾರ್ದಂತೆ. ಇದು ದೊಡ್ಡವರು ಮಾಡಿಟ್ಟು ಹೋದಂತಹ ಒಂದು ನಾಣ್ಣುಡಿ. ಅವ್ರಿಗೆ ಮೊದಲೇ ಗೊತ್ತಿತ್ತೇನೋ, ಅಂಡೆ ಪಿರ್ಕಿಗಳು ಊರಲ್ಲೆಲ್ಲ ಹುಡ್ತಾರೆ, ಅವಾಗ ಇಂತಹ ಅನಾಚಾರಗಳನ್ನು ಜಾಸ್ತಿ ಮಾಡ್ತಾರೆ, ಹಾಗಾಗಿ ಇಂತಹ ಒಂದು ನಾಣ್ಣುಡಿಯನ್ನು ಕಟ್ಟಿಟ್ಟು ಹೋಗಬೇಕು ಅಂತ. ಈ ನಾಣ್ಣುಡಿ ಕಟ್ಟಿದ್ದಕ್ಕೇ ಇವತ್ತು ನಾವು ಎಲ್ಲವನ್ನು ನಾರಾಯಣಾಯತಿ ಸಮರ್ಪಯಾಮಿ ಅಂಥೇಳಿ ಬಿಡೋದು ಪದ್ಧತಿಯನ್ನಾಗಿಸಿಕೊಳ್ಳದೆ ಎಲ್ಲದರಲ್ಲಿ ಕೂಡ ಹುಳುಕನ್ನು ಎತ್ತಿ ಎತ್ತಿ ಕೊಚ್ಚೆಗೆ ಕಲ್ಲೆಸೆದು ಮುಖಕ್ಕೆ ಹೊಡೆಸ್ಕೊಳ್ತಾ ಇದ್ದೇವೆ. ತುಳುನಾಡಿನ ಸಂಸ್ಕೃತಿ ಇರ್ಬೋದು, ತುಳುನಾಡಿನ ಮಣ್ಣಿರ್ಬೋದು, ತುಳುನಾಡಿನ ದೈವಗಳಿರ್ಬೋದು, ತುಳು ಭಾಷೆ ಇರ್ಬೋದು, ಇದೆಲ್ಲದಕ್ಕೂ ಅದರದ್ದೇ ಆದಂಥ ವಿಶಾಲವಾದಂತಹ, ಆಳವಾದಂತಹ, ಗಹನವಾದಂತಹ, ವಿಮರ್ಶೆಗೆ ಒಳಪಡಿಸದಂತಹ ಒಂದಿಷ್ಟು ಅಂಶಗಳು, ವೈಜ್ಞಾನಿಕ ನೆಲೆಗಟ್ಟುಗಳು, ಧಾರ್ಮಿಕ ವಿಚಾರಗಳು ಎಲ್ಲವೂ ಇದೆ. ಆದರೆ ಅದನ್ನು ಪ್ರಶ್ನೆ ಮೂಲಕ ಅಲ್ಲ ತಿಳ್ಕೊಳ್ಳಬೇಕು ಅಂತ ಹೇಳುವಂಥ ಇಷ್ಟ ಇದ್ದರೆ ಅದನ್ನು ವಶಪಡಿಸಿಕೊಂಡು ನೀವು ತಿಳ್ಕೊಳ್ಬೇಕಾಗತ್ತೆ.